Gvtv ಗೆ ಸ್ವಾಗತ. ನಾನು Hosaudrga Raghu.
ನವಿಲಿದೆ, ಮತ್ತೆ ಜಿಂಕೆ ಇದೆ, ಕೃಷ್ಣ ಮೃಗ ಅನ್ನೋದಿದೆ, ಮತ್ತೆ ತಿರ್ಗಾ ಬಂದು ಮೊಲಗಳಿದಾವೆ. ಯಥೇಚ್ಛವಾಗಿ ರೈತರಿಗೆ ಅದು ಎಷ್ಟು ಬೆನಿಫಿಟ್ ಅಂತ ಹೇಳಿ ಎಲ್ಲರಿಗೂ ಗೊತ್ತಿದೆ. ಈಕೋ ಸಿಸ್ಟಮ್ ಅಲ್ಲಿ ಅದೆಷ್ಟು ಬೆನಿಫಿಟ್ ಇದೆ ಅಂತ ಎಲ್ಲರಿಗೂ ಗೊತ್ತಿರೋದೆ. ಹಂಗಾಗಿ ಇವ್ರು ಮಾಡಿರೋ ಸರ್ವೆನ ನಾವ್ ಯಾವ ತರ ಅಕ್ಸೆಪ್ಟ್ ಮಾಡೋದು ಸರ್, ಇದು ಸತ್ಯ ಅಂತ?
ತಹಸೀಲ್ದಾರ್ ಸಾಹೇಬ್ರು ಬ್ಲಾಸ್ಟ್ ಮಾಡ್ಬೇಕಾದ್ರೆ ಇಲ್ಲಿ ಮನೆ ಕಟ್ಕೊಂಡು ಒಂದು ಆರು ತಿಂಗಳಿದ್ರೆ ತಹಸೀಲ್ದಾರ್ ಸಾಹೇಬ್ರಿಗೆ ಕಷ್ಟ ಏನು ಅಂತ ಗೊತ್ತಾಗುತ್ತೆ. ಇಲ್ಲಿ ಬೋರ್ ಇದ್ದು ಜಮೀನ್ ಇದ್ರೆ ಮಾತ್ರ ಗೊತ್ತಾಗುತ್ತೆ ಕಷ್ಟ ಏನು ಅಂತ. ಅವ್ರಿಗೆ ಯಾವ ಜಮೀನು ಇಲ್ಲ, ಏನೂ ಇಲ್ಲ. ಹಂಗಾಗ್ಬಿಟ್ಟು ಅವ್ರಿಗೆ ಕಷ್ಟ ಏನು ಗೊತ್ತಾಗ್ತಲ್ಲ ರೈತರದು.
ಬೋರ್ ಹಾಕ್ಸಿ ತೋಟ ಮಾಡಿ ಕಲ್ಲು ತುಂಡಿ ಅದು ನಲ್ವತ್ತು ವರ್ಷದಿಂದ ಕಾದಿದ್ದೀವಿ. ಇವಾಗ ಒಂಚೂರು ಅಭಿವೃದ್ಧಿ ಮಾಡ್ತಾ ಇದೀವಿ. ಆದ್ರಿಂದ ಇವತ್ತು ನಮ್ ಜೀವನಕ್ಕೆ ವಿಷ ಕೊಟ್ಟಂಗ್ ನೀವು, ನಮ್ ಜೀವಕ್ಕೆ ವಿಷ ಕೊಟ್ಟಂಗ್ ಸರ್.
ಇವ್ರು ಸುಮ್ಮನೆ ಇವ್ರು ಬೇಕಾದಂಗೆ ಪಿ ಪಿ ಟಿ ಎಲ್ಲ ಸಬ್ಮಿಟ್ ಮಾಡಿದ್ರೆ ಯಾರು ಅಕ್ಸೆಪ್ಟ್ ಮಾಡಲ್ಲ ಇಲ್ಲಿ.
ಮೂವತ್ತರೊಳಗೆ ಪಕ್ಕ ಕೋಡ್ ಮಾಡ್ತೀವಿ ಅಂತಾರೆ ಸರ್. ಸರ್ ನಂಬರ್ ಹದಿನೆಂಟು ಹತ್ತೊಂಬತ್ತು ಬರೀ ದರಖಾಸ್ತ ಬಂದಾರೆ ಜಮೀನು ಸಾಹೇಬು. ಬರೀ ಸಾಗುವಳಿ ಮಾಡ್ಕೊಂಡ್ರೆ ಹೊಡ್ಕಂದ್ರೆ ದುಡುಕಿದ್ರೆ ತಿಂತಾರೆ. ಕಲ್ಲು ದುಂಡಿ ಲಕ್ಷ ಗಟ್ಟಲೆ ಖರ್ಚು ಮಾಡಿದಾರೆ ಸರ್.
Hosaudrga ತಾಲೂಕಿನ ಕಬ್ಬಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ ಹತ್ತೊಂಬತ್ತರ ಭಾಗದಲ್ಲಿ ತಿರುಮಲ ಸ್ಟೋನ್ ಕ್ರಷರ್ ಮತ್ತು ಎಂಸ್ಯಾಂಡ್ ಉತ್ಪಾದನಾ ಘಟಕದ ವತಿಯಿಂದ ಹತ್ತೊಂಬತ್ತು ಎಕರೆ ಜಾಗದಲ್ಲಿ ಎಂಸ್ಯಾಂಡ್ ಮತ್ತು ಮುರಂ ಗಣಿಗಾರಿಕೆ ಮಾಡುವ ಯೋಜನೆ ಪ್ರಸ್ತಾಪಿತವಾಗಿದ್ದು, ಈ ಕುರಿತು ಸ್ಥಳೀಯ ನಿವಾಸಿಗಳು ಮತ್ತು ರೈತ ಸಂಘಟನೆಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ. ಈ ಪ್ರಸ್ತಾವನೆಗೆ ಸಂಬಂಧಿಸಿದಂತೆ ಜಿಲ್ಲಾಡಳಿತ ಮತ್ತು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ವತಿಯಿಂದ ಪರಿಸರದ ಮೇಲಾಗುವ ಹಾನಿ ಮತ್ತು ಸಾರ್ವಜನಿಕರ ಅಭಿಪ್ರಾಯವನ್ನು ಸಂಗ್ರಹಿಸಲು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಾರ್ವಜನಿಕ ಸಭೆ ಆಯೋಜಿಸಲಾಗಿತ್ತು.
ಗಣಿಗಾರಿಕೆ, ಕಲ್ಲು ಗಣಿಗಾರಿಕೆಗೆ ಅರ್ಜಿ ಸಲ್ಲಿಸಿರ್ತಾರೆ. ಇಲ್ಲಿ ಇದು ಕ್ರಷರ್ ಅಲ್ಲ, ಹೆಸರು ಬಂದ್ಬಿಟ್ಟು Tirumala stone crusher and M sand ಅಂತ ನಾಮಕ್ಕೆ ಮಾತ್ರ ಇಟ್ಟಿರ್ತಾರೆ. ಈ ಈ ಕ್ವಾರಿ ಪ್ರ ಪ್ರಸ್ತಾವನೆ ಉದ್ದೇಶದ ಉತ್ಪಾದನೆಯ ವಿವರ ಒಟ್ಟು ಒಂದು ಒಂದು ವರ್ಷಕ್ಕೆ ಎರಡು ಲಕ್ಷದ ಐವತ್ತು ಸಾವಿರದ ನೂರ ಎರಡು, ಕಟ್ಟಡಗಲ್ಲು ಗಣಿಗಾರಿಕೆ ಮಾಡಲು ಎರಡು ಲಕ್ಷದ ಐವತ್ತು ಸಾವಿರ, ಪರಿಸರ ಜೋಡಿಸಲು ತ್ಯಾಜ್ಯ ಐದು ಸಾವಿರದ ನೂರ ಎರಡು ಮತ್ತು ಮುರಾಮ್ ಗಣಿಗಾರಿಕೆ ಮೂವತ್ತೆಂಟು ಸಾವಿರ. ಯೋಜನೆಯ ಸ್ಥಿತಿ: ಗುತ್ತಿಗೆ ಅರ್ಜಿಯ ಸಲ್ಲಿಸಿದ್ದು ಎರಡು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು, ತಹಸೀಲ್ದಾರ್ ಎನ್ ಒ ಸಿ ಪಡೆದಿದ್ದು ಏಳನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಎ ಸಿ ಅವರ ಎನ್ ಒ ಸಿ ಪಡೆದಿದ್ದು ಹದಿನೈದನೇ ಇಕ್ಕ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಜಿಲ್ಲಾಧಿಕಾರಿಗಳಿಂದ ಎನ್ ಒ ಸಿ ಪಡೆದಿದ್ದು ಹದಿನಾರನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅರಣ್ಯ ಇಲಾಖೆಯಿಂದ ಎನ್ ಒ ಸಿ ಪಡೆದಿದ್ದು ಮೂರನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಧಿಸೂಚನೆ ಸರ್ಕಾರದಿಂದ ಅಧಿಸೂಚನೆ ಹೊರಡಿಸಿದ್ದು ಒಂಬತ್ತನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೂ ಗಣಿ ಭೂವಿಜ್ಞಾನ ಇಲಾಖೆಯಿಂದ ಕ್ವಾರಿಂಗ್ ಪ್ಲಾನ್ ಅನ್ನು ಅಪ್ರೂವ್ ಆಗಿದ್ದು ಒಂದನೇ ಜನವರಿ ಎರಡು ಸಾವಿರದ ಇಪ್ಪತ್ತೈದು. ಈ ಈ ಗಣಿಗಾರಿಕೆ ಇದು ಇದು ಅರ್ಜಿ ಸುತ್ತಮುತ್ತ ಯಾವುದೇ ಗಣಿಗಾರಿಕೆ ಇರುವುದಿಲ್ಲ. ಇದೇ ಒಂದು ಅರ್ಜಿತ ಪ್ರದೇಶ ಹತ್ತೊಂಬತ್ತು ಎಕರೆ.
ಇದು ಎಂ I F guidelines ಪ್ರಕಾರ ಎರಡು ವರ್ಗವಾಗಿ ವಿಂಗಡಣೆ ಮಾಡಿರ್ತಾರೆ, ಬಿ ಒನ್ ಮತ್ತು ಬಿ ಬಿ ಟು ಅಂತೇಳಿ. ಬಿ ಒನ್ ಅಂತಂದ್ರೆ ಹನ್ನೆರಡು ಎಕ್- ಆ, ಐದು ಹೆಕ್ಟರ್ಗಿಂತ ಹೆಚ್ಚು ಇದ್ದರೆ ಅದನ್ನು ಸಾರ್ವಜನಿಕ ಅಲ್ಲಿಗೆ ಆಲಿಕೆ ಸಭೆಯಲ್ಲಿ ಇಟ್ಟು ಮಂಡಿಸಿ ಆ, ಮುಂದೆ ಹೊರತದೆ. ಮತ್ತು ಬಿ ಟು ಅಂದರೆ ಐದು ಹೆಕ್ಟರ್ಗಿಂತ ಒಳಗಿದ್ದರೆ ಅದನ್ನು ಹಾಗೆ ಪರಿಸರ ವಿಮೋಚನೆ ಪತ್ರವನ್ನು ನೀಡಿರ್ತಾರೆ. ಆದ್ದರಿಂದ ಈ ಒಂದು ಆಲಿಕೆ ಸಭೆಗೆ ಬಂದಿರುತ್ತದೆ ಈ ಪ್ರದೇಶ. ಗುತ್ತಿಗೆ ಪ್ರದೇಶದ ವಿವರ: ಕಟ್ಟಡಗಲ್ಲು ಗಣಿಗಾರಿಕೆ ಸರ್ವೆ ನಂಬರ್ ಹತ್ತೊಂಬತ್ತು, ಹೊಸ ಸರ್ವೆ ನಂಬರ್ ನೂರ ಇಪ್ಪತ್ತರಲ್ಲಿ ಅರ್ಜಿ ಸಲ್ಲಿಸಿರುತ್ತಾರೆ. ಇದು ಸರ್ಕಾರಿ ಭೂಮಿಯಾಗಿರುತ್ತದೆ. ಗಣಿಗಾರಿಕೆ ಅರ್ಜಿತ ಭೂಮಿ ಮೂಲ ಬಿಂದು ಸಂಖ್ಯೆ A B C D E ಎಲ್ಲ ಅಕ್ಷಾಂಶ ರೇಖಾಂಶಗಳನ್ನು ಈ ಕೆಳಗಿನಂತೆ. ಗಣಿಗಾರಿಕೆ ವಿಧ ತೆರೆದ ಎರಕಹೊಯ್ದ ಭೂಮಿ ಅರೆ ಯಾಂತ್ರಿಕ ಕೃತ ವಿಧ. ಉತ್ಪಾದನೆ ಯೋಜನೆ ಐದು ವರ್ಷಗಳ ಅವಧಿಗೆ ಕಟ್ಟಡಕಲ್ಲು ಹನ್ನೆರಡು ಲಕ್ಷದ ಐವತ್ತು ಸಾವಿರ, ತ್ಯಾಜ್ಯ ಇಪ್ಪತ್ತೈದು ಸಾವಿರದ ಐನೂರ ಹತ್ತು, ಮೊರಾಮ್ ಗಣಿಗಾರಿಕೆ ಐವತ್ತೈದು ಸಾವಿರದ ಏಳ್ನೂರ ಎಂಟು.
ಗಣಿಗಾರಿಕೆ ನಡೆಸಲು ಉದ್ದೇಶಿಸಿರುವ ಸ್ಥಳಕ್ಕೆ ಆಗಮಿಸಿದ್ದ ಜಿಲ್ಲಾಧಿಕಾರಿ ವೆಂಕಟೇಶ್ ರವರು ಸಾರ್ವಜನಿಕವಾಗಿ ಸ್ಥಳೀಯರೊಂದಿಗೆ ಅಭಿಪ್ರಾಯ ವಿನಿಮಯ ಮಾಡಿಕೊಂಡರು. ತಹಶೀಲ್ದಾರ್ ತಿರುಪತಿ ಪಾಟೀಲ್ ಕೂಡ ಉಪಸ್ಥಿತರಿದ್ದರು.
ಈ ಕಬ್ಬಳ ಗ್ರಾಮದಲ್ಲಿ ಏನು ಸ್ಟೋನ್ ಕ್ರಷರ್ ಮತ್ತು ಎಮ್ ಸ್ಯಾಂಡ್ ಘಟಕ ಉತ್ಪಾದನೆಯನ್ನು ಮಾಡಲಿಕ್ಕೆ ನಾವು ಅಬ್ಜೆಕ್ಷನನ್ನು ಕಾಲ್ ಮಾಡಲಿಕ್ಕೆ ಏನು ಸಭೆಯನ್ನು ಕರೆದಿದ್ದೀವಿ. ಇದರ ಮುಖ್ಯ ಉದ್ದೇಶ ಈಗಾಗಲೇ ಹೇಳಿದ್ದಾರೆ, ತಮಗೆಲ್ಲರಿಗೂ ಕೂಡ ಗೊತ್ತಿರ್ಬೋದು. ಇಲ್ಲಿ ಏನಂತಂದರೆ ನಾವು ಈ ಸಭೆಯಲ್ಲಿ ಯಾವುದೇ ತೀರ್ಮಾನವನ್ನು ಮಾಡಲ್ಲ, ಇಲ್ಲಿ ನಾವು ಮಾಡ್ತೀವಿ ಅಥವಾ ಮಾಡಲ್ಲ ಅಂತ ಹೇಳಿ. ಇಲ್ಲಿ ಏನು ಸುತ್ತಮುತ್ತಲಿನ ಸಾರ್ವಜನಿಕರಿದ್ದೀರಿ ಮತ್ತು ಇಲ್ಲಿ ಏನು ಈ ಸಭೆಗೆ ಬಂದಿರತಕ್ಕಂಥ ಗ್ರಾಮಸ್ಥರಿರ್ಬೋದು, ಸಾರ್ವಜನಿಕರಿರ್ಬೋದು, ತಾವುಗಳು ಈ ಸ್ಟೋನ್ ಕ್ರಷರ್ ಸ್ಥಾಪನೆ ಮಾಡುವ ಸಂಬಂಧ ತಮ್ಮದೇನಾದರೂ ಅಹವಾಲುಗಳಿದ್ರೆ, ಅಬ್ಜೆಕ್ಷನ್ಸ್ ಇದ್ರೆ, ಅಥವಾ ಅದನ್ನ ನಾವು ಮುಂದಿನ ಹಂತಕ್ಕೆ ತಗೊಂಡು ಹೋಗ್ಬೇಕೇ ಬೇಡವೇ ಅನ್ನುವಂಥ ವಿಚಾರ ಇದ್ರೆ ತಾವು ಸಭೆಯಲ್ಲಿ ಮಂಡಿಸ್ಬೋದು.
ಈ ವೇಳೆ ಸಭೆಯಲ್ಲಿ ಹಾಜರಿದ್ದ ರೈತ ಸಂಘಟನೆಯ ಮುಖಂಡರು ಮತ್ತು ಸ್ಥಳೀಯ ಗ್ರಾಮ ಪಂಚಾಯಿತಿಯ ಜನಪ್ರತಿನಿಧಿಗಳು ಅಭಿಪ್ರಾಯ ಸಂಗ್ರಹದ ವಿಡಿಯೋ ಚಿತ್ರೀಕರಣದ ವೇಳೆ ಗಣಿಗಾರಿಕೆ ವಿರೋಧಿಸಿ ಘೋಷಣೆ ಕೂಗಿದರು. ಸ್ವಲ್ಪ ಹೊತ್ತು ಸಭೆಯಲ್ಲಿ ಗದ್ದಲದ ವಾತಾವರಣ ನಿರ್ಮಾಣವಾಯಿತು. ಈ ವೇಳೆ ಪೊಲೀಸರು ಮಧ್ಯಪ್ರವೇಶಿಸಿ ಪರಿಸ್ಥಿತಿ ತಿಳಿಗೊಳಿಸಿದರು.
ಇವ್ರು ಸರ್ವೆ ಮಾಡಿದಾರಂತೆ, ವನ್ಯಜೀವಿಗಳು ಬಂದು ಯಾವ್ದಾವ್ದೋ ಬರೀ ಪಕ್ಷಿಗಳಿದಾವೆ ಅಂತ ಸರ್ವೆ ಮಾಡಿದ್ದಾರೆ. ನಾನು ಅದನ್ನ ಪಿ ಪಿ ಟಿಲಿ ನೋಡಿದೆ. ಅಂದ್ರೆ ಇಲ್ಲಿರೋ ಪ್ರಾ- ಪ್ರಾಣಿಗಳು ಬಿಟ್ಟು ಇನ್ನೆಲ್ಲಾದ್ರೂ ಪಕ್ಷಿಗಳು ಹೆಸರು ಹೇಳಿದ್ದಾರೆ ಅವರು. ಒಂದು ಇಲ್ಲಿ ರಾಷ್ಟ್ರ ಪಕ್ಷಿ ಅನ್ಸ್ಕೊಂಡ್ರೆ ನವಿಲಿದೆ, ಮತ್ತೆ ಜಿಂಕೆ ಇದೆ, ಕೃಷ್ಣಮೃಗ ಅನ್ನೋದಿದೆ, ಮತ್ತೆ ತಿರ್ಗಾ ಬಂದು ಮೊಲಗಳಿದಾವೆ ಯಥೇಚ್ಛವಾಗಿ. ರೈತರಿಗೆ ಅದೆಷ್ಟು ಬೆನಿಫಿಟ್ ಅಂತೇಳಿ ಎಲ್ಲರಿಗೂ ಗೊತ್ತಿದೆ. ಈಕೋ ಸಿಸ್ಟಮ್ ಅಲ್ಲಿ ಅದೆಷ್ಟು ಬೆನಿಫಿಟ್ ಇದೆ ಅಂತ ಎಲ್ಲರಿಗೂ ಗೊತ್ತಿರೋದೆ. ಹಂಗಾಗಿ ಇವ್ರು ಮಾಡಿರೋ ಸರ್ವೆನ ನಾವ್ ಯಾವ ತರ ಅಕ್ಸೆಪ್ಟ್ ಮಾಡೋದು ಸರ್? ಇದು ಸತ್ಯ ಅಂತ. ಇಲ್ಲಿರೋದು ನವಿಲ್, ಇಲ್ಲಿ ಯಾರನ್ನಾದ್ರೂ ಕೇಳಿ ಜಿಂಕೆ ಮತ್ತೆ ಕೃಷ್ಣಮೃಗ ಆಗಿರ್ಲಿ, ಮೊಲ ಆಗಿರ್ಲಿ, ನವಿಲ್ ಆಗಿರ್ಲಿ ಇದೆಯಾ ಇಲ್ವಾ ಅಂತ ಜ- ನಾಗರಿಕರು ಕೇಳ್ರಿ ಸರ್. ಇಲ್ಲಿರೋ ಪ್ರಸ್ತುತ ನೋಡೋರ್ನ ಇವ್ರು ಸುಮ್ಮನೆ ಇವ್ರು ಬೇಕಾದಂಗೆ ಪಿ ಪಿ ಟಿ ಎಲ್ಲ ಸಬ್ಮಿಟ್ ಮಾಡಿದ್ರೆ ಯಾರು ಅಕ್ಸೆಪ್ಟ್ ಮಾಡಲ್ಲ ಇಲ್ಲಿ.
ಸರ್, ಇಷ್ಟ ತನಕ ತಹಸೀಲ್ ಮಾನ್ಯ ತಹಸೀಲ್ದಾರ್ ಸರ್ ಮಾತಾಡಿದ್ದು ಕೇಳಿ ನಾನು. ಸರ್ವೆ ಮಾಡಿದ್ವಿ ಕಬ್ಬಳ ಪೂರ್ತಿ ಅಂತ ಹೇಳಿರು. ಈ ಗುಡ್ಡದ ಪಕ್ಕ ದೇವಸ್ಥಾನ ಐತೆ, ಕುಡಿಯೋ ನೀರು ಐತೆ, ಅದ್ ಮಾತ್ರ ಸರ್ವೆ ಮಾಡಕ್ ಅವ್ರಿಗೆ ಗೊತ್ತಾಗಿಲ್ಲ. ಅವ್ರಿಗೆ ಅವ್ರಿಗೆ ಸೂಚಿಸಿಲ್ಲ ಸೂಚಿಸಿರೋಕಿಲ್ಲ ಯಾರು ತಹಸೀಲ್ದಾರಿ ಫಸ್ಟ್. ಇದ್ರ ಹಿಂದ್ಗಡೆ ದೇವಸ್ಥಾನನೂ ಇದೆ, ಕುಡಿಯೋ ನೀರು ಇದೆ ದೇವಸ್ಥಾನ ಪಕ್ಕನೇ. ಅದು ತಹಸೀಲ್ದಾರ್ ಕಣ್ಣಿಗೆ ಇನ್ನೂ ಕಂಡಿರಾಕಿಲ್ಲ, ಜನಗಳು ಮಾಹಿತಿ ಕೊಟ್ಟಿರಾಕಿಲ್ಲ ಅವ್ರಿಗೆ. ಮತ್ತೆ ಯಾವುದೇ ತರದ ತೊಂದರೆ ಆಗಲ್ಲ, ಧೂಳಿಲ್ಲ, ಡಸ್ಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ತಹಸೀಲ್ದಾರ್ ಸಾಹೇಬ್ರು. ತಹಸೀಲ್ದಾರ್ ಸಾಹೇಬ್ರು ಬ್ಲಾಸ್ಟ್ ಮಾಡ್ಬೇಕಾದ್ರೆ ಇಲ್ಲಿ ಮನೆ ಕಟ್ಕೊಂಡು ಒಂದ್ ಆರು ತಿಂಗಳಿದ್ರೆ ತಹಸೀಲ್ದಾರ್ ಸಾಹೇಬ್ರಿಗೆ ಕಷ್ಟ ಏನು ಅಂತ ಗೊತ್ತಾಗುತ್ತೆ. ಇಲ್ಲಿ ಬೋರ್ ಇದ್ದು ಜಮೀನ್ ಇದ್ರೆ ಮಾತ್ರ ಗೊತ್ತಾಗುತ್ತೆ ಕಷ್ಟ ಏನು ಅಂತ. ಅವ್ರಿಗೆ ಯಾವ ಜಮೀನು ಇಲ್ಲ, ಏನೂ ಇಲ್ಲ. ಹಂಗಾಗ್ಬಿಟ್ಟು ಅವ್ರಿಗೆ ಕಷ್ಟ ಏನು ಗೊತ್ತಾಗ್ತಲ್ಲ ರೈತರದು. ಬೋರ್ಗಳೆಲ್ಲ ಬ್ಲಾಕ್ ಆಗ್ತವೆ, ಹಾಳಾಗಿ ಹೋಗ್ತಾರೆ, ಸುತ್ತಮುತ್ತ ಜಮೀನಿರಲ್ಲವ. ನಾವೇನ್ ಮಾಡ್ತೀವಿ ಅಂದ್ರೆ ಕಬ್ಳಕ್ಕೆ ಕ್ರಷರ್ ಬೇಡ ಅಂತ ನಾವು ಮನವಿ ಕೊಡ್ತಾ ಇದೀವಿ.
ಹೇಳಿದ್ರು ಇಲ್ಲಿ ಕ್ರಷರ್ ಮಾಡೋದ್ರಿಂದ ಅನಾನುಕೂಲಗಳು ಏನಾಗುತ್ತೆ ಅಂದ್ರೆ ರೈತರಿಗೆ ತುಂಬಾ ಕಷ್ಟ ಆಗುತ್ತೆ. ಆ ಬೋರ್ವೆಲ್ಗಳೆಲ್ಲ ಈಗ ಹೇಳಿದ್ರು ನಲವತ್ತು ಜನಕ್ಕೆ ಕೆಲಸ ಕೊಡ್ತೀವಿ ಅಂತ, ನಾಲ್ಕು ಸಾವಿರ ಕುಟುಂಬಗಳಿಗೆ ಮಣ್ಣು ಹಾಕ್ತಾ ಇದ್ದಾರೆ. ಎಷ್ಟೋ ಜನ ರೈತರು ತಮ್ಮ ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡ್ತಿದ್ದಾರೆ ಅಂದ್ರೆ ಅದು ಮಣ್ಣಿಂದ, ಭೂಮಿಯಿಂದ. ಕ್ರಷರಿಂದ ಎಷ್ಟು ಜನ ವಿದ್ಯಾವಂತರಾಗಿದ್ದಾರೆ? ನಮ್ಮಪ್ಪ ರೈತರು, ನಮ್ಮಪ್ಪ ರೈತರಾಗಿದ್ದಕ್ಕೆ ನಾನು ಇವತ್ತು ವಿದ್ಯಾವಂತ ಆಗಿದ್ದೀನಿ. ನಮ್ಮಪ್ಪ ಒಬ್ಬ ಕೂಲಿ ಕಾರ್ಮಿಕ ಆಗಿ ಮಣ್ಣು ಹೊಡೆಯೋದು, ಕಲ್ಲು ಹೊಡೆಯೋದು, ಇಲ್ಲಿ ಬಂದು ಹೊಡೆದಿರೋರು ವಿದ್ಯಾವಂತರಾಗಿರೋದಕ್ಕೆ ಎಕ್ಸಾಂಪಲ್ ಇದೆಯಾ? ನಲ್ವತ್ತು ಜನ ಕೆಲಸ ಅಂದ್ರು, ನಲ್ವತ್ತು ಜನ ವಿದ್ಯಾವಂತರಾಗೋದಕ್ಕೂ ನಾಲ್ಕು ಸಾವಿರ ಜನ ವಿದ್ಯಾವಂತರಾಗೋದಕ್ಕೂ ವ್ಯತ್ಯಾಸ ಇರುತ್ತೆ. ಆ ವಿದ್ಯಾ ಮತ್ತೆ ಗಣಿಗಾರಿಕೆ ಅನ್ನೋದು ಪರಿಸರಕ್ಕೂ ಮತ್ತೆ ಸುತ್ತಮುತ್ತ ಇರೋ ಜನಕ್ಕೆ ತುಂಬಾ ಆ, ಆ, ಆರೋಗ್ಯ ಆರೋಗ್ಯದ ವಿಷಯದಲ್ಲಿರ್ಬೋದು, ಆಮೇಲೆ ಕೃಷಿ ವಿಚಾರದಲ್ಲಿರ್ಬೋದು, ಎಲ್ಲದಕ್ಕೂ ತುಂಬಾ ಅನಾನುಕೂಲ. ಈ ತರದ ಪ್ರಸ್ತಾಪನೆ ಇಲ್ಲಿಗೆ ಆ, ಸರಿಯಾದದ್ದಲ್ಲ. ಇಲ್ಲಿ.
ಸೊ ನೀವು ನಿಮ್ಮ ಏನ್ ಅಭಿಪ್ರಾಯಗಳಿರ್ತವೆ, ಈ ಅಭಿಪ್ರಾಯಗಳು ಹಂಚ್ಕೊಳ್ಳೋಕೆ ಅವಕಾಶ ಕೊಟ್ಟಿದ್ದೀವಿ. ಈಗ ಅವ್ರು ಯಾರೋ ಒಬ್ರು ಹೇಳಿರೋ ಅನ್ನೋ ಕಾರಣಕ್ಕೆ ಏನು ಆಗೋಯ್ತು ಅಂತ ಯಾಕೆ ಅನ್ಕೋತೀರಿ ನೀವು? ಸೊ ಏನ್ ಅಭಿಪ್ರಾಯ ಇದೆ, ನೀವು ಅಭಿಪ್ರಾಯನ ಹೇಳಿ. ಈಗ ನೀವು ಯಾರೋ ಹೇಳ್ತಾ ಇದ್ದೀರಿ ಇಲ್ಲ ಅವ್ರು ಬರಬಾರ್ದಿತ್ತು, ಹೇಳ್ಬಾರ್ದಿತ್ತು, ಅದನ್ನೇ ಹೇಳಿ ನೀವು. ಸೊ ಹಂಗಾಗಿ ಸೊ ಯಾರು ಅದನ್ನ ಆ, ಏನು ವೈಯಕ್ತಿಕವಾಗಿ ತಗೊಳ್ಳೋ ಅಗತ್ಯ ಇಲ್ಲ. ಈಗ ಮಾತಾಡಿರೋರು ಬಿಡಿ, ಯಾರು ಮಾತಾಡಿಲ್ಲ ಇನ್ಯಾರು ಮಾತಾಡೋರು ಇದ್ರೆ ಅವ್ರಿಗೂ ಕೂಡ ನಾವು ಅವಕಾಶ ಕೊಡ್ತೀನಿ ಇನ್ನೊಂದು ಹತ್ತು ನಿಮಿಷ. ಸೊ ಬಂದು ನೀವು ನಿಮ್ಮ ಅಭಿಪ್ರಾಯವನ್ನು ಹೇಳ್ಬೋದು.
ಈಗಾಗಲೇ ಪ್ರಸ್ತಾಪಿತ ಗಣಿಗಾರಿಕೆಗೆ ಅಂತಿಮ ಮುದ್ರೆ ಒತ್ತಲು ತಯಾರಿ ನಡೆಸಿರುವ ಕುರಿತು ವದಂತಿಗಳು ಹರಿದಾಡುತ್ತಿದ್ದು, ಯಾವುದೇ ಕಾರಣಕ್ಕೂ ಗಣಿಗಾರಿಕೆಗೆ ಅವಕಾಶ ನೀಡುವುದಿಲ್ಲವೆಂದು ಸ್ಥಳೀಯರು ಜಿಲ್ಲಾಧಿಕಾರಿಯವರ ಎದುರೇ ಪಟ್ಟು ಹಿಡಿದರು.
ನಾವು ಗಮನಿಸ್ತಾ ಇದೀವಿ, ಯಥೇಚ್ಛ ಮಳೆ ಆದ್ರೆ ಆ ಭಾಗದಲ್ಲಿ ಗುಡ್ಡ ಕುಸಿಯುತ್ತೆ ಯಾವ ರೀತಿ ಅಂತೇಳಿ. ಯಾಕೆ ಅಂದ್ರೆ ಆ ಮಣ್ಣಲ್ಲಿ ಕಲ್ಲಿಲ್ಲ, ಅದಕ್ಕೋಸ್ಕರ ಗುಡ್ಡ ಕುಸಿಯುತ್ತೆ. ಇರ್ತಕ್ಕಂಥ ಕಲ್ಲನ್ನ ಇವರು ಬ್ಲಾಸ್ಟ್ ಮಾಡಿದ್ರೆ ಒಳಗಡೆ ಭೂಮಿ ಲೂಸ್ ಆಗಲ್ವಾ ಸರ್? ಇರ್ತಕ್ಕಂಥ ಬೋರ್ ಎಲ್ಲ ಕುಸಿಯಲ್ವಾ ಸರ್? ಈ ಹೊಸಳ್ಳಿಲಿ ಎಷ್ಟು ಬೋರ್ಗಳು ಕುಸ್ತೋಗಿದೆ ಸರ್, ಗಮನಕ್ಕೆ ಬಂದಿದೆ ಸರ್. ರೈತರು ಅವನ್ನೆಲ್ಲ ಗಮನಿಸಿದೀವಿ. ಆ ಕಾರಣದಿಂದ ಮತ್ತೆ ಗಮನ ಅದಕ್ಕೆ ಅವಕಾಶ ಕೊಡ್ಬೋದು.
ಈ ಕುರಿತು ಮಾಧ್ಯಮ ಪ್ರತಿಕ್ರಿಯೆ ನೀಡಿದ ಜಿಲ್ಲಾಧಿಕಾರಿಯವರು, ಈ ಸಭೆಯಲ್ಲಿ ಚರ್ಚಿತವಾದ ವಿಷಯದ ಕುರಿತು ಸರ್ಕಾರಕ್ಕೆ ವರದಿ ಸಲ್ಲಿಸಲಿದ್ದು, ಸರ್ಕಾರದ ನಿರ್ಧಾರದಂತೆ ಮುಂದಿನ ಕ್ರಮಗಳನ್ನು ಜರುಗಿಸಲಾಗುವುದು ಮತ್ತು ಸ್ಥಳೀಯರು ಯಾವುದೇ ಗೊಂದಲಕ್ಕೆ ಈಡಾಗಬಾರದೆಂದು ಈ ಪ್ರಸ್ತಾಪಿತ ಗಣಿಗಾರಿಕೆ ಕುರಿತು ಸಾರ್ವಜನಿಕ ಅಭಿಪ್ರಾಯವನ್ನು ಪಾರದರ್ಶಕವಾಗಿ ವರದಿ ನೀಡಲಾಗುವುದು ಎಂದು ತಿಳಿಸಿದರು.
Chitradurga ತಾಲೂಕು ಕಬ್ಬಳ ಗ್ರಾಮದಲ್ಲಿ ಏನು ಸರ್ವೆ ನಂಬರ್ ಹತ್ತೊಂಬತ್ತರಲ್ಲಿ ಅವರು ಕ್ರಷರು ಮತ್ತು ಎಮ್ ಸ್ಯಾಂಡ್ ನಿರ್ಮಾಣ ಮಾಡೋದಕ್ಕೆ ಏನವರು ಮನವಿ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ನಾವು ಇವತ್ತು ಪರಿಸರ ಇಲಾಖಾ ವತಿಯಿಂದ ಸೊ ಸಾರ್ವಜನಿಕರ ಅಹವಾಲನ್ನ ಮಾಡುವಂಥ ಸಭೆಯನ್ನ ಮಾಡಿದ್ದೀವಿ. ಸೊ ಈ ಸಭೆಯಲ್ಲಿ ಇಲ್ಲಿ ಕಬ್ಬಳ ಗ್ರಾಮಸ್ಥರು ಸಾಕಷ್ಟು ಜನ ಭಾಗವಹಿಸಿದ್ದಾರೆ ಮತ್ತು ಬಹುಶಃ ಅಕ್ಕಪಕ್ಕದ ಗ್ರಾಮಸ್ಥರು ಕೆಲವರು ಬಂದಂಗಿದ್ದಾರೆ ಇಲ್ಲಿ. ಸೊ ನಾವು ಉದ್ದೇಶ ಏನಂತಂದ್ರೆ, ಇದು ಈ ಏನು ಹತ್ತೊಂಬತ್ತು ಸರ್ವೆ ನಂಬರ್ನಲ್ಲಿ ಕ್ರಷರನ್ನು ಸ್ಥಾಪನೆ ಮಾಡಲಿಕ್ಕೆ ಅವರೇನು ಮನವಿ ಮಾಡಿರ್ತಾರೆ, ಮನವಿ ಆಧಾರದ ಮೇಲೆ ಅಲ್ಲಿ ಮಾಡಬೇಕೇ ಬೇಡವೇ ಅನ್ನೋದ್ರ ಬಗ್ಗೆ ಸಾರ್ವಜನಿಕರ ಅಹವಾಲು ಬಹಳ ಮುಖ್ಯ. ಸೊ ಸಾರ್ವಜನಿಕರ ಅಹವಾಲನ್ನು ನಾವು ಕೇಳಿ ಅವರು ಏನು ಹೇಳ್ತಾರೆ, ಇದು ಬೇಕಾ ನಮಗೆ ಬೇಡವಾ ಅನ್ನೋಂಥ ಮಾಹಿತಿಯನ್ನು ಮತ್ತು ಅವರೇ ಮಾತಾಡಿರ್ತಾರೆ. ನಾನು ರೆಕಮೆಂಡ್ ಮಾಡೋದಕ್ಕಿಂತ ಮುಖ್ಯವಾಗಿ ಏನು ರೈತರು ಮತ್ತು ಆ ಜನ ಮಾತಾಡ್ತಾರೆ ಲೋಕಲಲ್ಲಿ, ಸೊ ಅವರ ಅಭಿಪ್ರಾಯಗಳನ್ನು ನಾವು ಯಥಾವತ್ತಾಗಿ ಅದು ಸರ್ಕಾರದ ಮುಂದೆ ಹೋಗುತ್ತೆ.
ಅಭಿಪ್ರಾಯ ಸಂಗ್ರಹ.
ಅವ್ರು ಏನು ಮಾತಾಡಿದ್ರೆ ಅದಕ್ಕೆ ರೆಕಾರ್ಡಿಂಗು ಹೋಗುತ್ತದೆ ಮತ್ತು ಅವ್ರು ಏನು ಮಾತಾಡಿದ್ರೆ ಅದರ ಸಂಪೂರ್ಣ ರೆಕಾರ್ಡಿಂಗನ್ನು ನಾವು ಅದೇನು ಎಡಿಟ್ ಮಾಡ್ತೀವಿ, ಸಂಪೂರ್ಣವಾಗಿ ಯಥಾವತ್ತಾಗಿ ಕಳಿಸ್ಕೊಡ್ತೀವಿ, ಅದು ಹೋಗುತ್ತೆ. ಸೊ ಅಭಿಪ್ರಾಯ ಏನಿರ್ತದೆ ಅಂತಂದರೆ, ಇಲ್ಲಿ ಸಾಕಷ್ಟು ಜನ ನಮಗೆ ಬೇಡ ಅಂತಂದಾಗ ಬಹುಶಃ ಅದನ್ನು ಅವರು ಪರಿಗಣಿಸ್ಬೋದು, ಅಥವಾ ಪರಿಗಣಿಸದೇ ಇದ್ದರೆ ನಮಗೆ ಮತ್ತೊಂದು ಸರಿ ಎಕ್ಸಾಮಿನೇಷನ್ ಮಾಡೋಕ್ಕಾಗಿ ಹೇಳ್ತಾರೆ. ಸೊ ಇಲ್ಲಿ ಬಹುಪಾಲು ಜನ ಏನು ಮಾಡಿದ್ದಾರೆ, ಇವತ್ತು ರೈತರು ನಾನು ಕೇಳ್ಕೊಂಡ್ವಿ, ನೀವು ಕೇಳಿದಿರಿ, ಸಾಕಷ್ಟು ಜನ ಇಲ್ಲಿ ಕ್ರಷರ್ ಬರೋದು ಬೇಡ, ಇಲ್ಲಿ ಪರಿಸರಕ್ಕೆ ಹಾನಿ ಆಗುತ್ತೆ, ಸಾರ್ವಜನಿಕರಿಗೆ ಹಾನಿ ಆಗುತ್ತೆ, ಮತ್ತು ತುಂಬ ಬಡವರು ಸುತ್ತಮುತ್ತ ಇದ್ದಾರೆ, ಅವರ ಚಿಕ್ಕ ಹಿಡುವಳಿ ಜಮೀನುಗಳಿದ್ದಾವೆ, ಸೊ ಆ ಜಮೀನುಗಳಿಗೆ ಅನುಕೂಲ ಆಗಬೇಕು, ಅದರಿಂದ ಇಲ್ಲಿ ಮಾಡಲೇಬಾರ್ದು ಅಂತೇಳಿ ಎಲ್ಲರೂ ಸಾಕಷ್ಟು ಜನ ಅದೇ ಅಭಿಪ್ರಾಯವನ್ನು ಹೇಳಿದ್ದಾರೆ. ಯಾರೋ ಒಬ್ಬರಿಬ್ಬರು ಮಾತ್ರ ಇಲ್ಲ ನಮಗೆ ಕನ್ಸ್ಟ್ರಕ್ಷನ್ಗೆ ಎಮ್ ಸ್ಯಾಂಡ್ ಬೇಕಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಅದು ಯಾರು ಹೇಳಿದ್ದಾರೆ, ಯಾರ ಅಭಿಪ್ರಾಯ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಸೊ ಏನು ಇಲ್ಲಿನ ರೈತರು ತುಂಬ ಮುಖ್ಯವಾಗಿ ಕಬ್ಬಳ ಗ್ರಾಮದ ಸುತ್ತಮುತ್ತ ರೈತರು ಏನು ಹೇಳ್ತಾರೆ ಅದು ಬಹಳ ಮುಖ್ಯ ಆಗುತ್ತೆ. ಸೊ ಅದಾದ ಮೇಲೆ ಅದು ನಿರ್ಧಾರ ಆಗುತ್ತೆ. ಸೊ ಸೊ ಆ ನಿಟ್ಟಿನಲ್ಲಿ ಅವರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಿ ನಾವು ಕಳಿಸ್ಕೊಡೋ ವ್ಯವಸ್ಥೆಯನ್ನು ಮಾಡ್ತೀವಿ.
ಈಗ ನಮ್ಮ ರೈತರು ಏನು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ, ಆದರೆ ಅವ್ರಿಗೆ ಏನು ಔಟ್ಪುಟ್ ಅಂದರೆ ಈ ಸಭೆಯ ಔಟ್ಪುಟ್ ಎಷ್ಟು ದಿನಗಳಲ್ಲಿ ಅವರಿಗೆ ಲಭ್ಯ ಆಗ್ಬೋದು? ಅವರಿಗೆ ಒಂದು ವಾರದಲ್ಲಿ ಅದನ್ನು ನೀವು ಸಾರ್
ಇಮಿಡಿಯೇಟ್ ಗೊತ್ತಾಗುತ್ತೆ, ಬಹುಶಃ ಒಂದು ವಾರದಲ್ಲಿ ಗೊತ್ತಾಗುತ್ತೆ. ಈಗ ನಾವೇನು ಮಾಡ್ತೀವಿ, ಇವತ್ತು ನಾವೇನು ಸಭೆ ಮಾಡಿದ್ದೀವಿ ಅದು ಸಂಪೂರ್ಣ ಧ್ವನಿ ಮುದ್ರಣ ಏನಿದೆ ಅದನ್ನು ರೆಕಾರ್ಡಿಂಗನ್ನು ಸಿಡಿ ರೂಪದಲ್ಲಿ ಮಾಡಿ ಕಳಿಸ್ಕೊಡ್ತೀವಿ.
ಹಾಂ ಹಾಂ ಹಾಂ
ಅದು ಪರಿಸರ ಇಲಾಖೆ ಹೆಡ್ ಆಫೀಸ್ಗೆ ಹೋಗುತ್ತೆ. ಮತ್ತು ಅವ್ರ ಅಭಿಪ್ರಾಯಗಳು ಏನು ಹೇಳಿದರೆ ಅವರ ಹೆಸರು ಮತ್ತು ಇದನ್ನು ಪ್ರೊಸೀಡಿಂಗ್ಸ್ ಮಾಡ್ತಾರೆ ರೈಟಿಂಗಲ್ಲಿ, ಯಾರು ಏನು ಅಭಿಪ್ರಾಯ ಹೇಳಿದ್ದಾರೆ, ಅವರ ಹೆಸರೇನು, ಯಾವ ಊರಿನವರು, ಯಾವ ರೈತರು ಅಂತ ಅದು ಸಂಪೂರ್ಣ ಅಭಿಪ್ರಾಯ ಹೋಗುತ್ತೆ.
ಓಕೆ ಹಾಂ ಅದೇ.
ಸ್ಥಳೀಯರು ಕೂಡ ಜಿವಿಟಿವಿಯೊಂದಿಗೆ ಮಾತನಾಡಿ ಈ ಪ್ರಸ್ತಾಪಿತ ಗಣಿಗಾರಿಕೆಗೆ ಸರ್ಕಾರ ಅನುಮತಿ ನೀಡಿದಲ್ಲಿ ರೈತ ಸಂಘಟನೆಗಳ ಮತ್ತು ಸಾಮಾಜಿಕ ಹಿತಚಿಂತಕರ ಜೊತೆ ಚರ್ಚಿಸಿ ಹೋರಾಟ ಮುನ್ನಡೆಸುವುದಾಗಿ ತಿಳಿಸಿದರು. ಒಟ್ಟಾರೆಯಾಗಿ ಈ ಪ್ರಸ್ತಾಪಿತ ಗಣಿಗಾರಿಕೆಯ ಕುರಿತು ಸಾರ್ವಜನಿಕರ ಅಭಿಪ್ರಾಯದಲ್ಲಿ ವಿರೋಧ ವ್ಯಕ್ತವಾಗಿದ್ದು, ಮುಂದಿನ ದಿನಗಳಲ್ಲಿ ಸರ್ಕಾರವು ಈ ಕುರಿತು ಪರಾಮರ್ಶೆ ಮತ್ತು ರೈತರ ಹಿತ ಕಾಪಾಡುವ ನಿಟ್ಟಿನಲ್ಲಿ ಸೂಕ್ತ ನಿರ್ಧಾರ ತೆಗೆದುಕೊಳ್ಳಬೇಕೆಂಬುದು ಜಿವಿಟಿವಿಯ ಆಶಯವಾಗಿದೆ.
ತಹಸೀಲ್ದಾರರು ಮತ್ತು ಡಿ ಸಿ ಸಾಹೇಬರು ಈ ಭಾಗದ ಈ ಪಂಚಾಯತ್ಗೆ ಭಾಗದ ಸಾರ್ವಜನಿಕರನ್ನು ಕರೆದು ಈ ಭಾಗದಲ್ಲಿ ಏನು ಕ್ವಾರೆ ಕಲ್ಲಿನ ಕ್ರಷರ್ ಬೇಕು ಬೇಡವನ್ನ ಬಗ್ಗೆ ಚರ್ಚೆ ನಡೆದು ಚರ್ಚೆ ನಡೆದಂಥ ಸಂದರ್ಭದಲ್ಲಿ ಈ ಭಾಗದ ಎಲ್ಲ ರೈತರ ಒಂದು ಅಭಿಪ್ರಾಯ ಒಂದೇ, ನಮಗೆ ಬೇಡ, ನಮ್ಮ ಈ ಭಾಗಕ್ಕೆ ಬೇಡ. ಕಾರಣ ಇಷ್ಟೇ, ನಾವು ರೈತರು ದೇಶಕ್ಕೆ ಅನ್ನ ಕೊಡುವಂಥವರು, ನಮಗೆ ಈ ಭೂಮಿನೇ ನಾವು ನೆಚ್ಕೊಂಡಿದ್ದೀವಿ. ಸಾವಿರಾರು ವರ್ಷದಿಂದ ನಮ್ಮ ಜನ, ನಮ್ಮ ಅಜ್ಜ ತಾತ ಮುತ್ತಜ್ಜದವರು ಕೂಡ ಬರೀ ಒಂದು ಎಕರೆ ಎರಡು ಎಕರೆಗೆ ಜೀವನ ಮಾಡ್ಕೊಂಬಂದಿರೋದು. ಅದು ಕೂಡ ಹೋದರೆ ನಮ್ಮ ಜೀವನ ಇವತ್ತು ವಿಷ ಕುಡಿದು ಸಾಯುವಂಥ ಪರಿಸ್ಥಿತಿ ಬರ್ತದೆ. ಹಂಗಾಗಿ ನಾವು ದಯಮಾಡಿ ಡಿ ಸಿ ಸಾಹೇಬರಿಗೆ ಮನವಿ ಮಾಡ್ಕೊಳ್ತೀವಿ ಅಂತೇಳಿ ಜನರ ಕೂಗು ಒಂದೇನೆ, ನಮಗೆ ನಮ್ಮ ಜಮೀನು ಉಳಿಸಿ, ನಮ್ಮ ಜನರ ಬದುಕನ್ನು ಉಳಿಸಿ, ನಮ್ಮ ರೈತರನ್ನ ಬದುಕನ್ನು ಉಳಿಸಿ, ನಮ್ಮ ಮಕ್ಕಳ ಬದುಕನ್ನು ಉಳಿಸಿ ಅನ್ನೋ ಒಂದೇ ಒಂದು ಕೂಗು ಕೇಳ್ತು. ಅದರ ಜೊತೆಗೆ ಮಾನ್ಯ ತಹಸೀಲ್ದಾರು ಮತ್ತು ಏನು ಡಿ ಸಿ ಅವರಿಗೆ ನಾವೆಲ್ಲರೂ ಕೂಡ ಕೂಗನ್ನು ಕೂಗಿದ್ದೀವಿ. ಅದಕ್ಕೂ ಮೀರಿ ಸರ್ಕಾರ ಅಧಿಕಾರಿಗಳನ್ನು ಮೀರಿ ಏನಾದರೂ ಕೂಡ ಇವತ್ತು ಕೆಲಸವನ್ನು ಮಾಡಿದರೆ ನಾವು ಸುಮ್ಮನೆ ಕೂರೋದಿಲ್ಲ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ತಾಲೂಕು ರೈತ ಸಂಘ ನಾವು ಕೂಡ ಹೆಚ್ಚಿನ ಜನಸಂಖ್ಯೆ ಸೇರಿ ಇವತ್ತು ತಾಲೂಕು ಮತ್ತು ಜಿಲ್ಲೆಯನ್ನು ಮುತ್ತಿಗೆ ಹಾಕುವಂಥ ಕೆಲಸವನ್ನು ಮಾಡ್ತೀವಿ. ಹೋರಾಟವನ್ನು ಮಾಡಿ ರೈತರು, ನಾವು ಈ ಭಾಗದಲ್ಲಿ ರೈತರು ಇದೀವಿ ಅನ್ನೋ ಒಂದು ಸಂದೇಶವನ್ನು ಸಾರ್ತೀವಿ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಕ್ವಾರೆ ಇದೊಂದು ಬಂದರೆ ಇಲ್ಲಿ ನಮ್ಮ ಸುತ್ತಮುತ್ತಲಿನ ದನ ಕರುಗಳು ನಾವೇನು ಸಾಕಿರ್ತಕ್ಕಂಥ ಸಾಕು ಪ್ರಾಣಿಗಳಿದ್ದೀವಿ, ಪಶುಪಾಲನೆ ಮಾಡ್ತಾ ಇದ್ದೀವಿ. ಇದು ನಮ್ಮ ಮುಖ್ಯ ಇದಾಗಿದೆ, ಆದಾಯ ಆಗಿದೆ ಪಶುಪಾಲನೆ ಅನ್ನೋದು. ಕುರಿ ಮತ್ತು ದ ಹಸು ಇವೆಲ್ಲ ಸಾಕೊಂಡಿದ್ದೀವಿ. ನಮಗೆ ಈ ತೆವರು ಇದೇನು ಈ ಬೆಟ್ಟ ಇದೆ, ಇದು ಮಳೆಗಾಲದಲ್ಲಿ ನಮಗೆ ತುಂಬ ಅನುಕೂಲ ಆಗುತ್ತೆ. ಯಾಕಂದರೆ ನಾವು ಇದರಲ್ಲಿ ಮಳೆಗಾಲದಲ್ಲಿ ಯಾವುದೇ ಕಾರಣಕ್ಕೂ ಹೊಲದಲ್ಲಿ ಮೇಯ್ಸೋಕ್ಕಾಗಲ್ಲ, ಬದ್ನಲ್ಲಿ. ಇಲ್ಲಿ ಬಿಟ್ಟಾಗ ಇಲ್ಲಿ ಕುರಿ ದನ ಕರುಗಳು ಮೇಯ್ದು ನಮ್ಮ ಮನೇಲಿ ಹೋಗಿ ಸಂತೃಪ್ತಿಯಾಗಿ ಇದು ಮಾಡ್ತವೆ. ಇಂಥ ಒಂದು ಜಾಗನ ಈ ಬ್ಲಾಸ್ಟ್ ಮಾಡಿ ಇದನ್ನು ನೆಲಸಮ ಮಾಡಿದ್ರೆ ಆಮೇಲೆ ಮಳೆಗಾಲದ ಪ್ರಕೃತಿ ಪ್ರಕೃತಿ ಏನು ಮಾಡ್ತದೆ ಅಂದರೆ ಇದು ಬೆಟ್ಟ ಬರೋ ಮೋಡಗಳನ್ನ ತಡೀತದೆ, ಮೋಡಗಳನ್ನ ತಡೀತದೆ. ನಮಗೆ ಇಲ್ಲೆಲ್ಲೂ ಸುತ್ತ ಕಾಡಿಲ್ಲ, ಯಾವುದು ಅರಣ್ಯ ಇಲ್ಲ. ಈ ಈ ಬೆಟ್ಟ ನಮಗೆ ನಮ್ಮ ಊರಿನ ಸುತ್ತಮುತ್ತಲ ಇದಕ್ಕೆ ಒಂದು ಒಳ್ಳೆ ಅವಕಾಶ ಇದೆ. ಇದನ್ನು ನಾವು ನೆಲಸಮ ಮಾಡಿದ್ರೆ ನಮ್ಮಲ್ಲಿ ಊರಿನ ಊರಲ್ಲಿ ಮಳೆನ ಆಗಮನ ಇಲ್ಲದಂಥ ಪರಿಸ್ಥಿತಿ ಬಂದೋಗ್ಬಿಡುತ್ತದೆ. ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಎಲ್ಲ ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಮನವಿ ಮಾಡ್ಕೊಂಡಿದ್ದೀವಿ.
ನಮ್ಮಲ್ಲಿ ಕ್ರಷರ್ ಮಾಡಲು ಹೊರಟಿದ್ದಾರೆ ಷಣ್ಮುಖ ಬೋಗಿ ಅಂತೇಳಿ. ನಮಗೆ ಕ್ರಷರ್ ಅವಶ್ಯಕತೆ ಇಲ್ಲ. ಹದಿನೆಂಟು ಹತ್ತೊಂಬತ್ತು ಕ್ರಷರ್ ನಂಬರ್ಗೆ ಭಾಳ ರೈತರುಗಳು ತೊಂದರೆ ಆಗುತ್ತೆ, ನಮ್ಗೆ ಅವಶ್ಯಕತೆ ಇಲ್ಲ, ಮಾಡಿಕೊಡುದು. ಇದೇನ ಮುಂದೆ ಸರ್ಕಾರ ಮೂವ್ ಮಾಡಿದರೆ ಇದ್ರ ಬಗ್ಗೆ ನಾವು ತೀವ್ರ ಹೋರಾಟ ಮಾಡಲೇಬೇಕಾಗುತ್ತದೆ. ದಯಮಾಡಿ ನಮಗೆ ಕ್ರಷರ್ ಮಾಡಿಕೊಡ್ಬೇಡಿ.
ಇವತ್ತು ಅಧಿಕಾರಿಗಳು ಬಂದಿದ್ರಲ್ಲ, ಏನು ಹೇಳಿದ್ರು?
ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ಡಿ ಸಿ ಅವರು ಮತ್ತು ತಹಸೀಲ್ದಾರ್ ಬಂದರು. ಅವರಿಗೆ ನಾವು ಮನವಿ ಇಟ್ಟಿದ್ವಿ, ನಾವೆಲ್ಲ ಹೇಳಿದ್ವಿ, ಬಹುಮತ ಹೇಳಿದ್ವಿ, ಬೇಡವೇ ಬೇಡ ಅಂತೇಳಿ. ದಯಮಾಡಿ ಜಿಲ್ಲಾಧಿಕಾರಿ ತಹಸೀಲ್ದಾರ್ ವಿನಂತಿ, ಯಾವುದೇ ಕಾರಣಕ್ಕೂ ಜಲ್ಲಿ ಫ್ಯಾಕ್ಟ್ರಿ ಮಾಡೋಕೆ ಅನುಮತಿ ಕೊಡಲೇಬೇಡ್ರಿ.
ದಯವಿಟ್ಟು ಮಾಡಬೇಡ್ರಿ, ಮೋಸ ಮಾಡ್ದಂಗಾಗುತ್ತೆ. ಯಾರ ದುಡ್ಡಿದ್ದ ತುಳಿತಾರೆ ನಿಮಗೆ, ಬೇರೆಯವ್ರಿಗೆ ಅವ್ರು ದುಡ್ಡಿದ್ದಾರೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ನಾನು ತಿಳ್ಕೊಂಡ್ಬಿಟ್ಟಿದ್ದೀನಿ. ಯಾಕೆ ಅಂದ್ರೆ ಈ ಜಮೀನ ಕಳ್ಕೊಂಡಿದ್ದೀನಿ ನಾವು, ಊರ್ ಜಮೀನ ಊರ ಕಟ್ಟಿದಾರೆ, ನಮ್ಗೆ ಏನು ಕೊಟ್ಟಿಲ್ಲ. ಬಂದ್ ಗುಡ್ಡಿ ಚೆನ್ನ ಜಮೀನ್ ಮಾಡಿದ್ದೀನಿ ನಾನು.
ಈಗ ಕ್ರಷರ್ ಬೇಕಾ ಬೇಡ?
ಬೇಡ ಅಂತ ಹೇಳ್ತಿರೋದು ನಾವು, ಕೊಡ್ಬೇಡ್ರಿ. ಒಂದೇ ಒಂದ್ ಅಡಿ ಇದೆ ಬಂಡಿಗೂ ಅದಕ್ಕೂ ನಮ್ಮ ತೋಟಕ್ಕೂ ಒಂದೇ ಒಂದ್ ಅಡಿ ಇದೆ.
ಏನಂತ?
ಇವತ್ತು ಇನ್ನೂರು ಗಿಡ ತೋಟ ಹಾಕಿದ್ದೀನಿ, ಐದು ಬೋರ್ ಹಾಕ್ಸಿದ್ದೀನಿ, ಒಂದೇ ಅಡಿ ಬಿಟ್ಟಿರೋದಲ್ಲಿ ಒಂದೇ ಅಡಿ ಬಂಡಿಗೂ ಅಟ್ಯಾಚ್ ಆಗಿತ್ತು ನಮ್ಮ ತೋಟ. ದಯವಿಟ್ಟು ಇದನ್ನ ಅವಕಾಶ ಮಾಡ್ಕೊಡ್ಬೇಡ್ರಿ.
Gvtv, ಇದು ನಿಮ್ಮ ಧ್ವನಿ.